ಎಂಟನೇ ತರಗತಿ ಕನ್ನಡ ಪಠ್ಯಪೂರಕ ಅಧ್ಯಯನ ನಾಲ್ಕು ಕಟ್ಟುವೆವು ನಾವು ಪ್ರಶ್ನೋತ್ತರಗಳು ಕೃತಿಕಾರರ ಪರಿಚಯ ಎಂ ಗೋಪಾಲಕೃಷ್ಣ ಅಡಿಗರು ಸ್ಥಳ ಕುಂದಾಪುರ ತಾಲೂಕಿನ ಕೆರ್ಗಾಲು ಕಾಲ ಹತ್ತೊಂಬತ್ ನೂರ ಹದಿನೆಂಟರಿಂದ ಹತ್ತೊಂಬತ್ ನೂರ ತೊಂಬತ್ತೆರಡು ವೃತ್ತಿ ಅಧ್ಯಾಪಕರಾಗಿ ಇಂಗ್ಲಿಷ್ ಉಪನ್ಯಾಸಕರಾಗಿ ಪ್ರೊಫೆಸರ್ ಮತ್ತು ಪ್ರಿನ್ಸಿಪಲರಾಗಿ ಕಾರ್ಯನಿರ್ವಹಿಸಿದರು ಕೃತಿಗಳು ಭಾವತರಂಗ ಕಟ್ಟುಬೆಬು ನಾವು ನಡೆದು ಬಂದ ದಾರಿ ಚಂಡೆ ಮದ್ದೇಳೆ ಭೂಮಿಗೀತ ಆಕಾಶದೀಪ ಅನಾದೆ ಹುಲಿರಾಯ ಮತ್ತು ಇತರ ಕಥೆಗಳು ಮುಂತಾದವು ಪ್ರಶಸ್ತಿ ರಾಜ್ಯ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವರ್ಧಮಾನ ಪ್ರಶಸ್ತಿ ಕಬಿ ಸನ್ಮಾನ್ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ ಮೂರರಲ್ಲಿ ಮರಣೋತ್ತರ ಪಂಪಾ ಪ್ರಶಸ್ತಿಗಳು ಇವರಿಗೆ ಸಂದಿವೆ ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಯಾವುದು ಬತ್ತಿ ಹೋಗುವ ಮುನ್ನ ಹೊಸನಾಡೊಂದನ್ನು ಕಟ್ಟಬೇಕು ಉತ್ತರ ಕನ್ನಡ ನಾಡನ್ನು ಕಟ್ಟುವ ಉತ್ಸಾಹ ಸಾಹಸಗಳ ಅಲೆಗಳಿಂದ ಅಲ್ಲು ಕಲ್ಲೋಲವಾದ ಸಾಗರವು ಬತ್ತಿ ಹೋಗುವ ಮುನ್ನ ಹೊಸನಾಡೊಂದನ್ನು ಕಟ್ಟಬೇಕು ಪ್ರಶ್ನೆ ಎರಡು ನಮ್ಮೆದೆಯ ಕಾಮದೇನು ಯಾವುದು ಉತ್ತರ ನಮ್ಮ ಕನಸುಗಳೇ ನಮ್ಮೆದೆಯ ಕಾಮದೇನು ಪ್ರಶ್ನೆ ಮೂರು ನಮ್ಮ ಸುತ್ತಲೂ ಇರುವ ಕಂದಕಗಳುವು ಉತ್ತರ ನಮ್ಮ ಸುತ್ತಲೂ ಜಾತಿ ಮತ ಭೇದಗಳ ಕಂದಕಗಳಿವೆ ಪ್ರಶ್ನೆ ನಾಲ್ಕು ಕೋಟೆ ಗೋಡೆಗೆ ಮೆಟ್ಟಿಲುಗಳು ಯಾವುದು ಉತ್ತರ ನಮ್ಮ ಎಣಗಳೇ ಕೋಟೆ ಗೋಡೆಗೆ ಮೆಟ್ಟಿಲುಗಳು ಪ್ರಶ್ನೆ ಐದು ಕವಿ ಯಾರಿಗೆ ವಿಳಯವನ್ನು ಕೊಡುವೆನೆಂದಿದ್ದಾರೆ ಉತ್ತರ ತಡೆವರು ಒಡೆವರು ಕೆಟ್ಟದ್ದನ್ನು ಮಾತನಾಡುವವರು ಕೆಡುಕನ್ನು ಬಯಸುವ ಜನರಿಗೆ ವಿಳಿಯವನ್ನು ಕೊಡುವೆನೆಂದು ಕವಿ ಹೇಳಿದ್ದಾರೆ ಪ್ರಶ್ನೆ ಆಡು ಹೊಸನಾಡೊಂದನ್ನು ಕಟ್ಟ ಬಯಸುವ ಕವಿ ಉತ್ಸಾಹ ಉದ್ವೇಗದಲ್ಲಿ ಹೇಳುವ ಮಾತುಗಳ್ಯಾವುವು ಉತ್ತರ ಹೊಸನಾಡೊಂದನ್ನು ಕಟ್ಟ ಬಯಸುವ ಕವಿ ಉತ್ಸಾಹ ಉದ್ವೇಗದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೊಸನಾಡನ್ನು ಕಟ್ಟುವೆವು ವೀರ ಯುವಜನದ ಉತ್ಸಾಹದ ಆರಾಟಕ್ಕೆ ಆಕಾಶವೇ ಗಡಿ ಅಂದರೆ ಉತ್ಸಾಹಕ್ಕೆ ಕೊನೆ ಎನ್ನುವುದೇ ಇಲ್ಲ ಅದಕ್ಕೆ ತಡೆಯಾಗಲು ಎಂದಿಗೂ ಬಿಡುವುದಿಲ್ಲ ಯಾರಾದರೂ ತಡೆಯುವವರು ಒಡೆಯುವವರು ಕೆಟ್ಟದ್ದನ್ನು ಬಗೆಯುವವರು ತಡೆಯುವವರು ಬನ್ನಿರೋ ಒಡೆಯುವವರು ಬನ್ನಿರೋ ಕಡೆ ನುಡಿವ ಕಡೆ ಬಗೆವ ಕೆಡುಕು ಜನರೇ ಬನ್ನಿ ಎಂದು ಹೇಳಿದ್ದಾರೆ